ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಏನಂದರೆ, ಎಲ್ರಿಗೂ ಫಸ್ಟ್ ಡೇ ಸ್ಕೂಲ್ಗೆ ಹೋಗೋದು ಅಂದರೆ ಒಂಥರ ಖುಷಿ. ಅದರಲ್ಲೂ ನಾವು ಓದಿರೋ ಸ್ಕೂಲ್ಗೆ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದು ಇನ್ನೂ ಖುಷಿ. ಸೊ ನನ್ನ ಅಕ್ಕನ ಮಗಳನ್ನು ಪಾಂಡವಪುರದಲ್ಲಿರುವಂತಹ ನಿರ್ಮಲಾ ಕಾನ್ವೆಂಟಿಗೆ ಸೇರಿಸಿದ್ದು. ಸೊ ಅಲ್ಲಿಗೆ ಅವಳನ್ನ ಕರ್ಕೊಂಡು ಹೋಗಬೇಕಾದ್ರೆ ವಿಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಒಂದು ಮೆಮೊರಬಲ್ ಆಗಿರುತ್ತೆ. ಆ ಒಂದು ಫಸ್ಟ್ ಡೇ ಸ್ಕೂಲ್ಗೆ ಹೋಗೋದಿರುತ್ತಲ್ಲ, ಫಸ್ಟ್ ಡೇ ಸ್ಕೂಲ್ಗೆ ಹೋಗೋದು ಅಥವಾ ಲಾಸ್ಟ್ ಡೇ ಕಾಲೇಜ್ ಮುಗಿಯೋದಿದೆಯಲ್ಲ, ಆ ಒಂದು ಮೆಮೊರೀಸು ಎಲ್ರಿಗೂ ಖುಷಿ ಕೊಡುತ್ತೆ. ಇದು ನಾನು ಓದಿದಂಥ ಸ್ಕೂಲು ಪಾಂಡವಪುರದಲ್ಲಿರುವಂತಹ ನಿರ್ಮಲಾ ಕಾನ್ವೆಂಟ್ ಆಗಿದೆ. ಇಲ್ಲಿ ನಾವು ಅಪ್ ಟು ಸೆವೆಂತ್ವರೆಗೆ ಎಜುಕೇಷನನ್ನು ಮಾಡಿದ್ದು. ಇವಾಗ ಇಲ್ಲಿ PUCವರೆಗೂ ಇದೆ. ನಾವು ಓದಬೇಕಾದ್ರೆ ಸೆವೆಂತ್ ಮಾತ್ರ ಲಾಸ್ಟ್ ಇತ್ತು. ಸೊ ಈ ಒಂದು ಸ್ಕೂಲಿಗೆ ನನ್ನ ಅಕ್ಕನ ಮಗಳು ವರ್ಣಿಕಾ ಅಂತ ಹೇಳಿ ಅವಳನ್ನು ಜಾಯಿನ್ ಮಾಡಿ ಅವಳು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿದ್ದು ಇದು ಒಂದು ಮೆಮೊರಿ ಆಗಿದೆ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾರೆ. ಇದು ಅವಳ ಕ್ಲಾಸ್ ರೂಮ್ ಆಗಿದೆ. ಕ್ಲಾಸ್ ರೂಮ್ ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಇಷ್ಟ ಆಗುವ ಹಾಗೆ, ಪ್ರೀತಿಯಿಂದ ಬರೋ ಹಾಗೆ ಗೊಂಬೆಗಳನ್ನ ಡಿಸೈನ್ ಮಾಡಿ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಅದ್ರ ಜೊತೆಗೆ ಆ ಬೆಂಚ್ಗಳು ಕೂಡ ಪುಟ್ ಪುಟಾಣಿ ಬೆಂಚ್ಗಳು. ನಾವು ಈ ಥರ ಇದೇ ಸ್ಕೂಲಲ್ಲಿ ಕೂತು ಓದೋರು. ಇವತ್ತು ನಮ್ಮ ಮಕ್ಕಳು ಕೂಡ ಅದೇ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೆಮ್ಮೆ ಕೂಡ ಆಗುತ್ತೆ. ಅದ್ರ ಜೊತೆಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಸ್ಕೂಲಿಗೆ ವಿಸಿಟ್ ಮಾಡಿದ್ದು ನಾನು. ಅದ್ರ ಜೊತೆಗೆ ನನ್ನ ಮಗಳು ಕೂಡ ಅವಳನ್ನು ಬಿಡೋದಕ್ಕೆ ಅಂತ ಹೇಳಿ ಬಂದಿದ್ದು, ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ನೋಡ್ಬೋದು, ಇಲ್ಲಿ ನನ್ನ ಮಗಳು ಅಲ್ಲಿ ಹಿಂದಗಡೆ ಕೆಲವೊಂದು ಪಿಕ್ಚರ್ಸ್ಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ದಾಳೆ, ಯಾವ್ಯಾವ ಅನಿಮಲ್ಸ್ ಇದೆ ಅಂತ ಹೇಳಿ ನನಗೆ ಹೇಳ್ತಾ ಇದ್ದಾಳೆ. ಸೊ ಈ ಒಂದು ವಿಡಿಯೋ ನಿಜವಾಗ್ಲೂ ಒಂದು ಮೆಮೊರೀಸು. ಅದ್ರ ಜೊತೆಗೆ ಈ ಮಕ್ಳಿಗೂ ಕೂಡ ಮುಂದೊಂದು ದಿನ ಈ ಒಂದು ವಿಡಿಯೋ ನೋಡಿದಾಗ ನಾನು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿದ್ದು ಅಂತ ಹೇಳಿ ನನ್ನ ಮಗಳು ವರ್ಣಿಕನಿಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ವಿಡಿಯೋ ಮಾಡಿ ತುಂಬ ಡೇಸ್ ಆಗಿತ್ತು, ಅದನ್ನು ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ಮುಗ್ಧವಾದ ಮನಸ್ಸು, ಫಸ್ಟ್ ಡೇ ಸ್ಕೂಲ್ಗೆ ಹೋದಾಗ ಸ್ಕೂಲಲ್ಲಿ ಏನಿದೆ ಏನಿಲ್ಲ, ಅದ್ರ ಜೊತೆಗೆ ಇನ್ನೊಂದು ಏನಂದರೆ ಇದು ಇನ್ನೊಂದು ಪ್ರಪಂಚ ಆಗಿರುತ್ತೆ ಮಕ್ಕಳಿಗೆ. Up to LKG, UKG ಅಥವಾ ಏನು ಪ್ರಿ KGಗೆ ನಾವು ಸೇರಿಸ್ತೀವೋ ಅಲ್ಲಿಂದ ಮಕ್ಕಳು 21 ಇಯರ್ಸ್ವರೆಗೂ ಎಂಗೇಜ್ಡ್ ಆಗಿಟ್ಬಿಟ್ಟಿರ್ತಾರೆ. ವರ್ಣಿಕನ್ನ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ, ಕರ್ಕೊಂಬಂದು ಬಿಡಬೇಕಾದ್ರೆ ಅವರಪ್ಪ ತುಂಬಾ ಬೇಜಾರು ಮಾಡಿಕೊಂಡು ಅಳೋ ರೇಂಜಿಗಿದ್ದರು. ಸೊ ಏನು ಮಾಡೋದಕ್ಕಾಗಲ್ಲ. ನಾವು ಸ್ಕೂಲ್ಗೆ ಹೋಗಬೇಕಾದ್ರೆ ನಮ್ಮಪ್ಪ ಅಮ್ಮನೂ ಇಷ್ಟೇ ಒಂದು ಬಾಂಡೇಜನ್ನು ಬೆಳೆಸ್ಕೊಂಡಿರ್ತಾರೆ, ಅವ್ರಿಗೂ ಅದೇ ಬೇಜಾರಾಗಿರುತ್ತೆ. ಯಾರೆಲ್ಲ ಯಾರ್ಯಾರು ಯಾವ್ಯಾವ ಸ್ಕೂಲ್ಗಳಲ್ಲಿ ಓದಿದ್ದೀರಾ, ಯಾರ್ಯಾರು ಯಾವುದು ಸ್ಕೂಲು ಫಸ್ಟ್ ಡೇ ಹೋಗಿದ್ದು ಮತ್ತು ಆ ಒಂದು ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಪೇರೆಂಟ್ಸ್ ಯಾವ ರೀತಿ ಹೇಳ್ತಾರೆ, ನಿಮ್ಗೆ ಏನು ಅನ್ನಿಸುತ್ತೆ ನಿಮ್ಮ ಹೈಸ್ಕೂಲ್ ಸ್ಕೂಲ್ಗಳನ್ನ ನೆನೆಸ್ಕೊಂಡ್ರೆ, ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ಆಲ್ರೆಡಿ ಬೆಳಗ್ಗೆ ಅವಳನ್ನ ಕರ್ಕೊಂಡೋಗಿ ಬಿಡಬೇಕಾದ್ರೆ ನಾವು ಇರಲಿಲ್ಲ. ಸೊ ಅವಳು ಆಲ್ರೆಡಿ ಬರ್ತಾಯಿದ್ಲು. ಆದರೂ ನಾವು ಒಂದು ಸತಿ ಸ್ಕೂಲನ್ನು ನೋಡೋಣ ಅಂತ ಹೇಳಿ ಬಂದಿದ್ದು. ಇದು ನಿರ್ಮಲಾ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಪಾಂಡವಪುರ, ಮಂಡ್ಯ ಜಿಲ್ಲೆ ಇದಾಗಿದೆ. ನನ್ನ ಫೇವರೇಟ್ ಸ್ಕೂಲ್ ಇದಾಗಿದೆ. ಪ್ಲೀಸ್ ಆದಷ್ಟು ಶೇರ್ ಮಾಡಿ. ಅದಾದಮೇಲೆ ಇಲ್ಲಿ ನೋಡಿ, ನನ್ನ ಮಗಳು ಕ್ಲಾಸನ್ನು ಮುಗಿಸ್ಕೊಂಡು ಬರ್ತಾ ಇದ್ದಾಳೆ. ಇಲ್ಲಿ ನನ್ನ ಮಗಳು ಕೂಡ ಓಡೋಗ್ತಾ ಇದ್ದಾಳೆ. ಇಬ್ಬರು ಒಂದು ಕಡೆ ಇಲ್ಲದೇ ಇರೋ ಕಾರಣ ನಾನು ಇಬ್ಬರೂ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಿಲ್ಲ. ಇಲ್ಲಿ ನೋಡಿ ಬರ್ತಾ ಇದ್ದಾಳೆ ನನ್ನ ಮಗಳು. ನನಗೆ ನಿಜವಾಗ್ಲೂ ಖುಷಿಯಾಯಿತು. ನಾನು ನಮ್ಮ ಅಕ್ಕ ಇಬ್ಬರು ಇದೇ ರೀತಿ ಇದ್ವೇನೋ ಸ್ಕೂಲಿಗೆ ಜಾಯ್ನ್ ಆದಾಗ. ಯಾಕೆಂದರೆ ಇವಳಿಗೂ ಅವಳಿಗೂ, ನನಗೂ ನಮ್ಮ ಅಕ್ಕನಿಗೂ 1.5 ವರ್ಷ ಡಿಫ್ರೆನ್ಸ್ ಇದೆ. ನಮ್ಮ ಅಕ್ಕನ ಮಕ್ಕಳು ಇಬ್ಬರು, ಅಕ್ಕನ ಮಗಳು ಮತ್ತು ನನ್ನ ಮಗಳಿಗೂ ಬರೀ 6 ಮಂತ್ಸ್ ಡಿಫ್ರೆನ್ಸ್ ಇದೆ. ಸೊ ಅವರಿಬ್ಬರೂ ನೋಡಿದ್ರೆ ನಮ್ಮಿಬ್ಬರೂ ನೋಡ್ದಂಗೆ ಅನ್ನಿಸ್ತಾ ಇತ್ತು. ಅವಳು ನನ್ನ ಮಗಳು ಸ್ಕೂಲಲ್ಲೆಲ್ಲ ಆರಾಮಾಗಿ ಇಬ್ಬರೂ ಆಟ ಆಡಿಕೊಂಡು, ಈಗ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ದೊಡ್ಡವಳು. ಅವಳು ಸ್ಕೂಲ್ಗೆ ಹೋಗುವ ಒಂದು ದಿನವೂ ಅಳೋದಿಲ್ವಂತೆ, ನೀಟಾಗಿ ಆಟ ಆಡ್ತಾಳಂತೆ, ಚೆನ್ನಾಗಿ ಹೋಗ್ತಾಳಂತೆ. ನನಗೆ ನಿಜವಾಗ್ಲೂ ಅದು ತುಂಬ ಖುಷಿ ಆಯಿತು. ಅಳದೆ ಸ್ಕೂಲ್ಗೆ ಹೋಗ್ತಾಳಂತೆ. ಯಾಕೆ ಅಂತ ಹೇಳಿದ್ರೆ ಕೆಲವು ಮಕ್ಕಳು ತುಂಬ ಹಠ ಮಾಡ್ತಾರೆ. ಸ್ಕೂಲಲ್ಲಿ ಯಾವ ರೀತಿ ಮಕ್ಕಳನ್ನ ಟ್ರೀಟ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಾದಮೇಲೆ ಇಲ್ಲಿ ನೋಡ್ಬೋದು, ಇದು ಒಂದು ಪ್ಲೇ ಗ್ರೌಂಡ್ ಇತ್ತು ನಿರ್ಮಲಾ ಕಾನ್ವೆಂಟಲ್ಲಿ. ನಾವಿದ್ದಾಗ ಈ ಗ್ರೌಂಡಲ್ಲಿ ಈ ಥರದ್ದೇನು ಇರಲಿಲ್ಲ. ಸೊ ಇದು ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಮತ್ತು ಅವರನ್ನು ಖುಷಿ ಪಡಿಸೋದಕ್ಕೆ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲೆಲ್ಲ ಆಟ ಆಡ್ದು ಕೂಡ ನನ್ನ ಮಗಳು ಇಬ್ಬರು ಕೂಡ ಅಲ್ಲಿ ಜಾರ್ಕುಪ್ಪೆ ಆಟ ಆಡಿದ್ರು. ಅವ್ರ ಖುಷಿ, ಸ್ಕೂಲು ಅನ್ನೋದಿನ್ನೂ ಗೊತ್ತಿಲ್ಲ ಅವರಿಗೆ. ಸೊ ಈಗ ಸೇರಿಸಿದ್ರೆ ಅವ್ರನ್ನ ಕಲಿಯೋದು ಲೈಫ್ ಲಾಂಗ್ ಇರುತ್ತೆ. ಬಟ್ ಸ್ಕೂಲಲ್ಲಿ ಅಂತ ಹೇಳಿದ್ರೆ ನಮ್ಮಿಂದ ಎಷ್ಟೊಂದು ದೂರ ಹೋಗ್ತಾರೆ. ಆ ತಾಯಿಯ ಮನಸ್ಸು ಎಷ್ಟು ಮಗುವಿನ ಮೇಲೆ ಡಿಪೆಂಡ್ಸ್ ಆಗುತ್ತೆ ಅಂತ ಹೇಳಿದ್ರೆ, ಈವನ್ ನನಗೂ ಕೂಡ ನಾನು ಅಮ್ಮ ಆದಮೇಲೆ ಆ ಫೀಲ್ ಆಗ್ತಾಯಿತ್ತು. ನನಗೆ ನಮ್ಮ ಅಮ್ಮನ ನೋಡಿದ್ರೆ ಈಗಲೂ ಹಂಗೆ ಅನಿಸುತ್ತೆ, ನಾವು ಅದನ್ನು ಅಷ್ಟೂ ಕೊಡಲಿಲ್ಲ ಪ್ರೀತಿನ ಅಂತ ಹೇಳಿ. ಇನ್ನೊಂದು ಏನು ಅಂತ ಹೇಳಿದ್ರೆ, ಮಗು ಮಲಗಿರುತ್ತೆ, ಮಲಗಿರೋ ಕಡೆಗೆ ನಾವು ಹೋಗಿ ಫೀಡ್ ಮಾಡುವಂಥದ್ದು, ತಿನ್ನಿಸುವಂಥದ್ದು, ಅವಳೊಂದು ಮೂಮೆಂಟು ಇಲ್ಲದೇ ನಾವಿರ್ತೀವಿ. ಅದಾದಮೇಲೆ ಅವಳಿಗೆ ಸ್ವಲ್ಪ ಮೂಮೆಂಟ್ ಬಂದು ನಮ್ಮಿಂದ ಸ್ವಲ್ಪ ದೂರ ಹೋಗ್ತಾಳೆ. ಅದಾದಮೇಲೆ ಅವಳಿಗೆ ನಡೆಯೋದು ಬಂದು ಇನ್ನೂ ದೂರ ಹೋಗ್ತಾಳೆ. ಅಲ್ಲಿಗೆ ಅರ್ಥ ಅವ್ರ ಹತ್ರಕ್ಕೆ ನಾವು ಹೋಗಬೇಕು ಅಂತ ಹೇಳಿ ಅನಿಸ್ತಾ ಇರುತ್ತೆ. ಇನ್ನು ಸ್ಕೂಲಿಗೆ ಸೇರಿಸ್ಬಿಟ್ರಂತೂ ಇನ್ನೂ ಸ್ವಲ್ಪ ದೂರ ಹೋಗ್ತಾರೆ. ಆ ಫೀಲ್ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಏಕೆ ಅಂತ ಹೇಳಿದ್ರೆ ನನ್ನ ಮಗಳು ಕೂಡ ಇನ್ನೊಂದು 6 ಮಂತ್ಸಿಗೆ ಅವಳನ್ನು ಜಾಯಿನ್ ಮಾಡಬೇಕು. ಆಲ್ರೆಡಿ ವಿಚಾರಿಸಿದ್ದೋ, ಬಟ್ ಅವಳು ಈಗಲೇ ಬೇಡ, ಸೊ ಅರ್ಲಿ ಅಂತ ಹೇಳಿ ಕರ್ಕೊಂಡು ಹೋಗಲಿಲ್ಲ ಅಷ್ಟೇ. ಬಟ್ ನಿಜವಾಗ್ಲೂ ಬೇಜಾರಾಗುತ್ತೆ ಅವಳನ್ನ ಬಿಟ್ಟಿರೋದು. ಯಾರೇ ಅಪ್ಪ ಅಮ್ಮ ಆದರೂ ಕೂಡ, ಅದರಲ್ಲೂ ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸು, ಅವ್ರಿಗೆ ಸಿಗೋ ಟೈಮಲ್ಲಿ ಮಕ್ಕಳನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಪ್ರತಿಯೊಬ್ಬರು ಪ್ರತಿಯೊಂದು ವುಮೆನು ಕೂಡ ಸ್ಟ್ರಗ್ಲಿಂಗ್ ಲೈಫನ್ನು ನೋಡಿರ್ತಾರೆ. Women is the strongest person in the world ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅವಳಿಗೆ ಆಗುವಂಥ ಎಕ್ಸ್ಪೀರಿಯೆನ್ಸು, ಅವಳ ಫೀಲಿಂಗ್ಸು ಅಥವಾ ಅವಳ ಒಂದು ಅಟ್ಯಾಚ್ಮೆಂಟ್ಸು, ಅವಳ ಪ್ರೀತಿ, ವಿಶ್ವಾಸ, ಕೋಪ ಪ್ರತಿ ಒಂದು ಕೂಡ ಅವಳು ಎಕ್ಸ್ಟ್ರೀಮಾಗೇ ಸಿಕ್ಕಿರುತ್ತೆ ಅವಳಿಗೆ, ಒಂದು ಹೆಣ್ಮಗುಗೆ. ಬಟ್ ಆದರೂ ಕೆಲವೊಂದು ಕಡೆ ಅವ್ರಿಗೆ ರೆಸ್ಪೆಕ್ಟ್ ಇಲ್ಲ ಅಂತ ಹೇಳಿದಾಗ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಯಾವುದೇ ವುಮೆನ್ಸ್ ಆಗಿದ್ದರೂ ರೆಸ್ಪೆಕ್ಟ್ ಮಾಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.